ತಂಪಾದ ಕೂಲಾದ ಎಳನೀರಿನ Pudding ಈ ರೀತಿಯಲ್ಲಿ ರೆಡಿ ಮಾಡ್ಕೋಬೇಕು. ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು.
ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು ನನ್ನ ಚಾನಲ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ.
ಈ ಸುಡುವ ಬಿಸಿಲಿಗೆ ತಂಪಾದ ಒಂದು ಎಳನೀರಿಂದ Pudding ಮಾಡ್ಕೊಳ್ಳೋಣ, ತುಂಬ ಚೆನ್ನಾಗಾಗುತ್ತೆ. ನಾನಿಲ್ಲಿ ಎಳನೀರು ಈ ಥರ ಮೀಡಿಯಮ್ ಗಂಜಿನೂ ತೊಗೊಂಡಿದ್ದೀನಿ. ಈ ಥರ ತೀರ ತೆಳ್ಳಗೇನೂ ಅಲ್ಲ, ಈ ಥರ ಗಂಜಿ ಇರಬೇಕು, ಅದನ್ನು ತೊಗೊಂಡಿದ್ದೀನಿ. ಎರಡು ಕಾಯಿದು ತೊಗೊಂಡಿದ್ದೀನಿ ನಾನು. ಎಳೆನೀರು ಕೂಡ ಎರಡು ಕಾಯಿದು ತೊಗೊಂಡಿದ್ದೀನಿ. ಈ ಸುಡುವ ಬಿಸಿಲಿಗೆ ಈ ಥರ ಆರೋಗ್ಯಕರ ಅಡುಗೆಯನ್ನು ಮಾಡಿಕೊಂಡ್ರೆ ತುಂಬ ತಂಪು ಅನಿಸುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಹೆವಿ ಏನು ತಿನ್ನೋಕ್ಕಾಗಲ್ಲ. ಆವಾಗ ಈ ಥರ ತಂಪಾದ ಅಡುಗೆಗಳನ್ನು ನಾವು ಮಾಡ್ಕೋಬೇಕು. ಅದಕ್ಕಿಂತ ಮೊದಲು ನನ್ನ ಚಾನಲಿಗೆ ನೀವು ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡ್ಕೊಳ್ಳಿ. ಎರಡು ಕಾಯಿ ನೀರನ್ನು ತೊಗೊಂಡಿದ್ದೀನಿ. ಒಂದನ್ನು ಬಾಟ್ಲಿಗೆ ಹಾಕ್ಕೊಂಡು ಬಂದಿದ್ದೆ ನಾನು. ಈ ಕಾಯಿ ರುಬ್ಬೋದಕ್ಕೆ ಕೂಡ ಎಳೆನೀರನ್ನು ಹಾಕ್ಕೊಂಡು ರುಬ್ಬಬೇಕು. ಮೊದಲಿಗೆ ಒಂದು ಫ್ರೈ ಪ್ಯಾನನ್ನು ತಗೊಂಡು ಎಳೆನೀರನ್ನು ಹಾಕ್ಕೊಂಡು ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಐದು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಕಿಕೊಳ್ಳೋಣ. ಜಾಸ್ತಿ ಸಕ್ಕರೆ ಬೇಡ, ಯಾಕೆಂದರೆ ಎಳೆನೀರು ಕೂಡ ಸಿಹಿ ಇರೋದ್ರಿಂದ ತುಂಬ ಸಕ್ಕರೆ ಹಾಕುವ ಅವಶ್ಯಕತೆ ಇಲ್ಲ. ಸ್ಟವ್ ಆನ್ ಮಾಡಿಕೊಂಡು ಸಕ್ಕರೆನ ಕರಗಿಸ್ಕೊಳ್ಳೋಣ. ನೀರು ಬಿಸಿ ಆದ ಮೇಲೆ ಎಳೆನೀರು, ಆಮೇಲಿಂದ ಸ್ವಲ್ಪ ಜಿಲೆಟಿನ್ ಪೌಡ್ರ್ ಆದ್ರೂ ಆಗುತ್ತೆ, ಇಲ್ಲ ಅಗರ್ ಅಗರ್ ಪೌಡ್ರ್ ಆದ್ರೂ ಆಗುತ್ತೆ, ಅದನ್ನು ಹಾಕೊಂಡ್ರೆ ಆಯಿತು. ತುಂಬ ಒಳ್ಳೆಯದಾಗುತ್ತೆ ಇದು, ತುಂಬ ರುಚಿ ಕೂಡ ಇರುತ್ತೆ. ಎಳೆನೀರಲ್ಲಿ ಸಕ್ಕರೆ ಚೆನ್ನಾಗಿ ಕರಗಿದೆ. ಇವಾಗ ನಾವು ಅಗರ್ ಅಗರ್ ಪೌಡ್ರನ್ನು ಹಾಕೊಳ್ಳೋಣ. ಸ್ವಲ್ಪ ಹಾಕೊಂಡ್ರೆ ಸಾಕು. ಈ ರೀತಿಯಲ್ಲಿ ಅಗರ್ ಅಗರ್ ಪೌಡ್ರ್ ತೊಗೊಂಡಿದ್ದೀನಿ. ಇದೊಂದು ಇಪ್ಪತ್ತು ಗ್ರಾಮ್ ಇದೆ, ಅದರಲ್ಲಿ ಹತ್ತು ಗ್ರಾಮ್ ಹಾಕೊಂಡ್ರೆ ಸಾಕಾಗುತ್ತೆ. ಎಳನೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪನೂ ಈ ಥರ ಗಂಟಿಲ್ಲದಂಗೆ ಮಿಕ್ಸ್ ಮಾಡ್ಕೋಬೇಕು. ಅಗರ್ ಅಗರ್ ಪೌಡ್ರ್ ಹಾಕಿದ ಮೇಲೆ ಒಂದು ಮೂರು ನಿಮಿಷ ಈ ಥರ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಆಮೇಲೆ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ.
ಈಗ ಇದನ್ನು ಇಳಿಸ್ಕೊಂಡು ಒಂದು ಬೌಲಿಗೆ ಹಾಕೊಳ್ಳೋಣ. ಈ ರೀತಿಯ ಒಂದು ಗ್ಲಾಸ್ ಜಾರಿಗೆ ಹಾಕೊಳ್ಳೋಣ. ಇದು ಗಟ್ಟಿ ಆಗಬೇಕು, ಕಟ್ ಮಾಡುವ ಹದದಲ್ಲಿ ರೆಡಿ ಆಗಬೇಕು. ಎಳೆ ಎಳೆನೀರು ಏನಿದೆ ಸಕ್ಕರೆ ಹಾಕ್ಕೊಂಡು ಕುದಿಸ್ಕೊಂಡಿದ್ದೀವಲ್ಲ ಅದು ಹೊರಗಡೆನೇ ಇಟ್ಟರೆ ಗಟ್ಟಿ ಆಗುತ್ತೆ, ಇಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಕೂಡ ಇಡ್ಬೋದು. ಅಗರ್ ಪೌಡರಿಗೆ ಎಳೆನೀರನ್ನು ಮಿಕ್ಸ್ ಮಾಡಿ ಇಟ್ಟು ಈ ರೀತಿ ಗಟ್ಟಿಯಾಗಿದೆ. ಇದನ್ನು ಕಟ್ ಮಾಡ್ಕೊಳ್ಳೋಣ. ಇವಾಗ ಎಳೆನೀರನ್ನು ಕಟ್ ಮಾಡ್ಕೊಳ್ಳೋಣ. ಅರ್ಧ ಲೀಟರ್ ಗಟ್ಟಿ ಹಾಲನ್ನೇ ತಗೊಂಡಿದ್ದೀನಿ ನಾನು. ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಲು ಈ ಹದದಲ್ಲಿ ಬಿಸಿ ಆಗುವಾಗ ಒಂದು ಆರು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕೊಳ್ಳೋಣ. ಸಕ್ಕರೆ ಚೆನ್ನಾಗಿ ಕರಗಲಿ. ಸಕ್ಕರೆ ಕರಗುವಷ್ಟರಲ್ಲಿ ನಾವು ಈ ಗಂಜಿ ಏನಿದೆ ಅದನ್ನು ಹಾಕ್ಕೊಂಡು ನೈಸಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಎಳನೀರು ಹಾಕ್ಕೊಂಡೇ ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ಎಳನೀರನ್ನು ಸೇರಿಸ್ಕೊಳ್ಳೋಣ. ಈ ಹದದಲ್ಲಿ ನೈಸಾಗಿ ಕಾಯಿನ ರುಬ್ಕೋಬೇಕು. ಸಕ್ಕರೆ ಈ ಹದದಲ್ಲಿ ಕರಗಿ ಹಾಲು ಕುದೀತಾ ಇರುವಾಗ ನಾವು ರುಬ್ಬಿಟ್ಕೊಂಡ ಎಳನೀರದು ಗಂಜಿ ಏನಿದೆ ಅದನ್ನು ಹಾಕೊಳ್ಳೋಣ. ಎಲ್ಲವನ್ನು ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಲ್ಲನ ಕಲಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದ ಮೇಲೆ ಮತ್ತೆ ಸ್ವಲ್ಪ ಅಗರ್ ಅಗರ್ ಪೌಡ್ರ್ ಹಾಕ್ಕೊಂಡ್ರೆ ಆಯಿತು. ತುಂಬ ಚೆನ್ನಾಗಾಗುತ್ತೆ ಈ ಪುಡ್ಡಿಂಗ್ ಅಂತೂ. ಈ ಉರಿ ಬಿಸಿಲಿಗೆ ಈ ಥರದ ಅಡುಗೆಗಳನ್ನು ಮಾಡಿ ತಿಂದರೆ ದೇಹಕ್ಕೂ ಕೂಡ ತಂಪಾಗುತ್ತೆ, ಬಾಯಿಗೂ ಕೂಡ ರುಚಿಯಾಗಿರುತ್ತೆ. ಚೆನ್ನಾಗಿ ಕಲಕಿ ಕುದಿಯಲು ಬಿಡೋಣ. ಹಾಲಿಗೆ ಎಳನೀರಿನ ಗಂಜಿ ರುಬ್ಬಿ ಹಾಕ್ಕೊಂಡಿದ್ವಲ್ಲ ನೋಡಿ, ಇವಾಗಲೇ ಸ್ವಲ್ಪ ಗಟ್ಟಿಯಾಗಿದೆ. ಇವಾಗ ನಾವು ಅಗರ್ ಅಗರ್ ಪೌಡರನ್ನು ಹಾಕೊಳ್ಳೋಣ. ಆವಾಗಲೇ ಎಳನೀರಿಗೆ ನಾನು ಹತ್ತು ಗ್ರಾಮ್ ಅಷ್ಟು ಹಾಕ್ಕೊಂಡಿದ್ದೆ. ಇವಾಗ ಹಾಲಿಗೆ ನಾನು ಹತ್ತು ಗ್ರಾಮ್ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಗರ್ ಅಗರ್ ಪೌಡ್ರ್ ಹಾಕಿದ ಮೇಲೆ ಹಾಲು ಈ ರೀತಿಯಲ್ಲಿ ಗಟ್ಟಿಯಾಗಿದೆ. ಇಷ್ಟಾದರೆ ಸಾಕು, ಸ್ಟವ್ ಆಫ್ ಮಾಡ್ಕೊಳ್ಳೋಣ.
ಈಗ ದೊಡ್ಡ ಒಂದು ಗಾಜಿನ ಬೌಲನ್ನು ಹಾ ತಗೊಳ್ಳೋಣ. ಫಸ್ಟಿಗೆ ಸ್ವಲ್ಪ ಕಟ್ ಮಾಡಿದ ಎಳನೀರನ್ನು ಸೆಟ್ ಮಾಡ್ಕೋಬೇಕು. ಹಾಲೇನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನು ಹಾಕೊಳ್ಳೋಣ. ಒಂದು ಲೇಯರ್ ಹಾಲು, ಒಂದು ಲೇಯರ್ ಎಳೆನೀರು. ಇದು ರೂಮ್ ಟೆಂಪ್ರೇಚರಲ್ಲೇ ಗಟ್ಟಿ ಆಗಲಿಕ್ಕೆ ಬಿಟ್ಟರೆ ಚೆನ್ನಾಗಾಗುತ್ತೆ. ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು. ಮತ್ತೊಮ್ಮೆ ಎಳೆನೀರನ್ನು ಹಾಕಿ ಸೆಟ್ ಮಾಡ್ಕೊಳ್ಳೋಣ. ಕಂಪ್ಲೀಟಾಗಿ ಹಾಲು ಹಾಕೊಂಡಾದ ಮೇಲೆ ಮತ್ತೆ ಎಳೆನೀರಿನ ಪೀಸಸನ್ನು ಹಾಕೊಳ್ಳೋಣ. ಈ ಥರ ಹಾಕೊಂಡಾದ ಮೇಲೆ ಒಮ್ಮೆ ಈ ಥರ ಟ್ಯಾಪ್ ಮಾಡ್ಕೊಳ್ಳೋಣ, ಎಲ್ಲ ಒಂದೇ ಕಡೆ ಸೆಟ್ ಆಗಲಿ ಅಂತ. ಕಂಪ್ಲೀಟಾಗಿ ತಣ್ಣಗಲು ಕಂಪ್ಲೀಟಾಗಿ ತಣ್ಣಗಾಗಲು ಬಿಡೋಣ ಇದನ್ನು. ಹಾಲು ಹಾಕ್ಕೊಂಡು ಎಳೆನೀರು ಪೀಸಸ್ ಹಾಕ್ಕೊಂಡು ಸೆಟ್ ಆದ ಮೇಲೆ ಒಂದು ಸರಿ ಈ ಥರ ಟ್ಯಾಪ್ ಮಾಡಿ ಕಂಪ್ಲೀಟಾಗಿ ತಣ್ಣಗಾಗಲು ಬಿಡೋಣ. ಒಂದು ಆರು ಅವರ್ ಆದರೂ ಇದು ತಣ್ಣಗಾಗಬೇಕು.
ಸುಂದರವಾದ ಎಳನೀರಿನ Pudding ಈ ರೀತಿಯಲ್ಲಿ ಗಟ್ಟಿಯಾಗಿದೆ ನೋಡಿ. ನಾನು ಫ್ರಿಜ್ಜಲ್ಲೇನೂ ಇಟ್ಟಿಲ್ಲ, ಹೊರಗಡೆನೇ ಇಟ್ಟಿದ್ದೆ. ಚೆನ್ನಾಗಿ ತಣ್ಣಗಾದ ಮೇಲೇ ಕಟ್ ಮಾಡುವಂಥದ್ದು ಅಂತ ಹೇಳಿದ್ದೆ ನಾನು. ತಣ್ಣಗಾಗಿದೆ, ಇವಾಗ ಕಟ್ ಮಾಡ್ಕೊಳ್ಳೋಣ. ಸೈಡಿಂದ ನೀಟಾಗಿ ಬಿಡಿಸ್ಕೊಳ್ಳೋಣ.
ಉಲ್ಟಾ ಮಾಡಿಕೊಂಡ್ರೆ ಸುಂದರವಾದ ಎಳೆನೀರಿನ ಸ್ವೀಟ್ ರೆಡಿಯಾಗುತ್ತೆ. ಉಲ್ಟಾ ಮಾಡಿಕೊಂಡ್ರೆ ಸುಂದರವಾದ ಎಳೆನೀರಿನ ಸ್ವೀಟ್ ರೆಡಿಯಾಗುತ್ತೆ. ತಂಪಾದ ಕೂಲಾದ ಎಳೆನೀರಿನ Pudding ಈ ರೀತಿಯಲ್ಲಿ ರೆಡಿ ಮಾಡ್ಕೋಬೇಕು. ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು.
ಸುಡು ಬಿಸಿಲಿಗೆ ಈ ಥರ ಒಂದು ಅಡುಗೆಗಳನ್ನು ಮಾಡಿಕೊಂಡ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗುತ್ತೆ, ತುಂಬ ರುಚಿಯಾಗಿ ಕೂಡ ಇರುತ್ತೆ. ತಪ್ಪದೇ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. Thank you for watching.